ಸಿದ್ದರಾಮಯ್ಯ ಬೆಂಕಿ ಮುಟ್ಟಿದ್ರೆ ಭಸ್ಮ. ಸಿದ್ದರಾಮಯ್ಯ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಸಿಎಂ ಪರ ಆಪ್ತ ಜಮೀರ್ ಬಹುಪರಾಕ್. ಪಂಜಾಬ್ ರಾಜಕೀಯದಲ್ಲಿ ಭಾರೀ ಸಂಚಲನ. ಕೇಜ್ರಿ ರಾಜ್ಯಸಭೆಗೆ ಎಂಟ್ರಿಗೆ ಆಪ್ ಅಪಸ್ವರ. ಲುಧಿಯಾನ ಪಶ್ಚಿಮದಿಂದ ಕೇಜ್ರಿ ಸ್ಪರ್ಧೆ ಡೌಟ್. ವಿರೋಧ ಪಕ್ಷ ಜೋಕರ್ ಆಗಿದೆ. ಯಾವ ಬಣದಿಂದ ಪ್ರತಿಭಟನೆ ಅಂತ ಇನ್ಮುಂದೆ ಕೇಳಬೇಕು. ಬಿಜೆಪಿ ಭಿನ್ನಾಭಿಪ್ರಾಯದ ಬಗ್ಗೆ ಪ್ರಿಯಾಂಕ್ ವ್ಯಂಗ್ಯ. ತಮಿಳಿಗ ವೆಟ್ರಿ ಕಳಗಂ ಪಕ್ಷಕ್ಕೆ ವಾರ್ಷಿಕೋತ್ಸವ. ವಿಜಯ್ ಜೊತೆ ಚುನಾವಣಾ ತಜ್ಞ ಪ್ರಶಾಂತ್ ಕಿಶೋರ್. ತೀವ್ರ ಕುತೂಹಲ ಮೂಡಿಸಿದ ಜೋಡಿ. ದೇಶಾದ್ಯಂತ ಶಿವರಾತ್ರಿಯ ಸಂಭ್ರಮ. ಮುಂಜಾನೆಯಿಂದಲೇ ದೇಗುಲಗಳಿಗೆ ಭಕ್ತ ಸಾಗರ. ಇತ್ತ ಲಾಡ್ಲೆ ಮಶಾಕ್ ದರ್ಗಾದ ಶಿವಲಿಂಗಕ್ಕೆ ವಿಶೇಷ ಪೂಜೆ.